ಗೆಳೆಯರೆ, 76ನೇ ಪ್ರಶ್ನೆ, 76ನೇ ಪ್ರಶ್ನೆ, ವಿನೆಗರ್ನಲ್ಲಿರುವ ಪ್ರಮುಖವಾದಂತಹ ಘಟಕ ಯಾವುದು? ವಿನೆಗರ್ನಲ್ಲಿ ಇರ್ತಕ್ಕಂತಹ ಪ್ರಮುಖ ಘಟಕ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಅಸಿಟಿಕ್ ಆಸಿಡ್. ವಿನೆಗರ್ನಲ್ಲಿರ್ತಕ್ಕಂತಹ ಪ್ರಮುಖ ಆಸಿಡ್ ಯಾವುದು ಅಂದರೆ ಅಸಿಟಿಕ್ ಆಸಿಡ್. ನೆಕ್ಸ್ಟ್ ಇನ್ನೊಂದು, ರಬ್ಬರ್ನ ವಾಲ್ಕನೀಕರಣವು ರಬ್ಬರನ್ನು ಇದರೊಂದಿಗೆ ಕಾವೇರಿಸುವುದನ್ನು ಒಳಗೊಂಡಿದೆ. ಸರಿಯಾದ ಉತ್ತರ ಗಂಧಕ. ಗಂಧಕ. ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಕಠಿಣ ದ್ರವ್ಯವಾಗಿದೆ? ಅತ್ಯಂತ ಕಠಿಣ ದ್ರವ್ಯವಾಗಿದೆ. ಸರಿಯಾದ ಉತ್ತರ ವಜ್ರ. ವಜ್ರ ಅತ್ಯಂತ ಗಟ್ಟಿಯಾದಂತಹ ಅತ್ಯಂತ ದ್ರವ್ಯವಾಗಿರ್ತಕ್ಕಂಥ ವಸ್ತು ಯಾವುದು? ವಜ್ರ. ಗೆಳೆಯರೆ, 79ನೇ ಪ್ರಶ್ನೆ ನೋಡಿ, ಲೋಹವೊಂದರ ಕಾಂತೀಯವು ಈ ಕಾರಣದಿಂದ, ಅಂದರೆ ಒಂದು ಯಾವುದೋ ಒಂದು ಲೋಹ ಹೊಳಿಬೇಕು ಅಂತಂದರೆ ಅದಕ್ಕೆ ಕಾರಣ ಏನು ಅಂದರೆ ಪ್ರೆಸೆನ್ಸ್ ಆಫ್ ಫ್ರೀ ಎಲೆಕ್ಟ್ರಾನ್ಸ್ ಅಂತ ಕರಿತೇವೆ. ಪ್ರೆಸೆನ್ಸ್ ಆಫ್ ಫ್ರೀ ಎಲೆಕ್ಟ್ರಾನ್ಸ್ಗಳಿಂದ ಆ ಲೋಹವು ಕಾಂತಿಯುತವಾಗಿ ಕಾಣುತ್ತದೆ, ಮುಕ್ತ ಎಲೆಕ್ಟ್ರಾನ್ಗಳ ಉಪಸ್ಥಿತಿಯಿಂದ, presence of free electrons. Next ನೋಡಿಗಳೇ, 80ನೇ ಪ್ರಶ್ನೆ, ಸಸ್ಯಗಳು ಮುಖ್ಯವಾಗಿ ಇದರಿಂದ ಅವುಗಳ ಪೋಷಕಾಂಶಗಳನ್ನು ಪಡೆಯುತ್ತವೆ. ಪೋಷಕಾಂಶವನ್ನು ಪಡೆಯುವಂತಹ ಜಾಗ ಮಣ್ಣು, ಸಾಯಿಲ್. ನೆಕ್ಸ್ಟು ನೋಡಿ, ಬಟ್ಟೆ ತೊಳೆಯುವ ಯಂತ್ರದ ಕಾರ್ಯತತ್ವ ಇದಾಗಿದೆ. ಗೆಳೆಯರೆ, ಒಬ್ಬ ಒಂದು ಆಪ್ಷನ್ಸು ನೆಕ್ಸ್ಟ್ ಯಾವುದೋ ಒಂದು PDO ಎಕ್ಸಾಮಲ್ಲಿ ನೋಡ್ದಂಗೆ ಒಬ್ಬ ಸೈಕಲ್ ಸವಾರ ಸೈಕಲ್ನ ತಿರುವುಗಳಲ್ಲಿ ತಿರುಗುವಾಗ ಅವನಿಗೆ ಯಾವ ಬಲ ಅಪ್ಲೈ ಆಗುತ್ತೆ ಅಂತ ಕೇಳಿದ್ರೆ ಅದು ಸೆಂಟ್ರಿಪೀಟಲ್ ಫೋರ್ಸ್, ಕೇಂದ್ರ ಅಭಿಮುಖ ಬಲ, ಕೇಂದ್ರಾಭಿಮುಖ ಬಲ. ಇದು ಬಟ್ಟೆ ತೊಳೆಯುವಾಗ ಇದು ಬಟ್ಟೆ ತೊಳೆಯುವ ಯಂತ್ರ ಅದು ಯಾವ ವರ್ಕ್? ಅದು ರಿವರ್ಸ್, ಕೇಂದ್ರಾಪಗಾಮಿ ಬಲ ಅಂದರೆ ಸೆಂಟ್ರಿಫ್ಯೂಗಲ್ ಫೋರ್ಸು. ಅದು ಅಂದರೆ ಕೇಂದ್ರದ ಕಡೆಗೆ ಹೋಗುವುದು ಸೆಂಟ್ರಿಪೀಟಲ್ ಫೋರ್ಸು, ಕೇಂದ್ರದಿಂದ ಹೊರ ಹೋಗುವುದು ಸೆಂಟ್ರಿಫ್ಯೂಗಲ್ ಫೋರ್ಸು. ಕನ್ನಡದಲ್ಲಿ ಕೇಂದ್ರಾಪಗಾಮಿ ಬಲ, ಸೆಂಟ್ರಿಫ್ಯೂಗಲ್ ಫೋರ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ನೆಕ್ಸ್ಟು, ದ್ಯುತಿತಂತಿ ಈ ನಿಯಮದ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಇದು ಮೋಸ್ಟ್ ರಿಪೀಟೆಡ್ಡು. ಸಂಪೂರ್ಣ ಆಂತರಿಕ ಪ್ರತಿಫಲನ, ಇದನ್ನು ಇಂಗ್ಲೀಷ್ ಒಳಗಡೆ ನಾವು TIR ಅಂತ ಕರಿತೇವೆ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್, ಸಂಪೂರ್ಣ ಆಂತರಿಕ ಪ್ರತಿಫಲನ. ಒಂದೊಂದ್ಸಲ TIR ಅಂತಲೂ ಕೊಡ್ತಾನೆ, ಇಲ್ಲ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂತಲೂ ಕೊಡ್ತಾನೆ. ನೆಕ್ಸ್ಟ್ ನೋಡಿ, 83ನೇ ಪ್ರಶ್ನೆ ಗೆಳೆಯರೆ, ಕೆಳಗಿನ ವರ್ಣತಂತುಗಳ ತರಂಗಾಂತರಗಳನ್ನು ಹೆಚ್ಚಳ ಅನುಕ್ರಮ ಯಾವುದು? ತರಂಗಾಂತರಗಳ ಹೆಚ್ಚು, ತರಂಗಾಂತರ ಅಂದರೆ ನಾವು ವೇವ್ ಲೆಂತ್ ಅಂತ ಕರಿತೇವೆ. ವೇವ್ ಲೆಂತ್ ವಿಬ್ಗಾರ್ ಅಂತ ನಾವು ಬರ್ಕೊಂಡ್ರೆ ಅಲ್ಲಿ ರೆಡ್ ಆರ್ ಇರುತ್ತಲ್ಲ, ರೆಡ್ಡಿಂದು ವೇವ್ ಲೆಂತ್ ಜಾಸ್ತಿ, ಈ ಕಡೆ ವೈಲೆಟ್ಟಿಗೆ ರೆಡ್ಡು ವೈಲೆಟಿಗೆ ಕಂಪೇರ್ ಮಾಡಿದರೆ ರೆಡ್ಡು ಜಾಸ್ತಿ ತರಂಗಾಂತರ, ಅಲ್ಲಿಂದ ಕಡಿಮೆ ಆಗ್ತಾ ಬರ್ತತೆ. ಇಲ್ಲಿ ಆಪ್ಷನ್ಸ್ಗಳು ಅವನು ನೀವು ನೋಡ್ತಾ ಹೋಗ್ಬೋದು, ಕಿತ್ತಳೆ, ನೀಲಿ, ಹಳದಿ ಮತ್ತು ನೇರಳೆ ಅಂತ ಕೊಟ್ಟಿದ್ದಾನೆ. ನೀವು ವಿಬ್ ಗಯಾರ್ ಅಂತ ಬರ್ಕೊಂಬಿಟ್ರೆ ನೀವು ಆರ್ಡರ್ ವೈಸು ನೀವು ಬರ್ಕೊಂತ ಹೋಗ್ಬೋದು. ಸರಿಯಾದ ಉತ್ತರ ಆಪ್ಷನ್ಸ್ ಡಿ 4 2 3 1. ನೆಕ್ಸ್ಟು ಗೆಳೆಯರು ನೋಡಿ, ಆಂದೋಲಿಸುವ ಸ್ಟ್ರಿಂಗ್ಗಳನ್ನು ಆಧರಿಸಿ ಗಡಿಯಾರವೊಂದನ್ನು ಆಳವಾದ ಗಣಿಯೊಂದಕ್ಕೆ ತೆಗೆದುಕೊಂಡು ಹೋದಾಗ, ಆಂದೋಲಿಸುವಂಥ ಸ್ಟ್ರಿಂಗ್ಗಳನ್ನು ಆಧರಿಸಿ ಆ ಗಡಿಯಾರವನ್ನು ಒಂದು ಕೆಳಗಿನ ಆಳವಾದಂಥ ಒಂದು ಗಣಿಗೆ ತೆಗೆದುಕೊಂಡು ಹೋದರೆ ಅಲ್ಲಿ ಏನು ಬದಲಾವಣೆ ಆಗ್ತತಿ ಅಂತ ಅವನು ಕೇಳಿದ್ದಾನೆ. ನೋಡಿ, ಅವನು ವೇಗದ ಗತಿ ಎದ್ದಾಗುತ್ತದೆ, ಅಂದರೆ ವೇಗದ ಗತಿ ಬದಲಾವಣೆ ಆಗ್ತತೆ ಅಂತ, ಇಲ್ಲ ನಿಧಾನಗತಿ ಆಗ್ತತೆ, ಇಲ್ಲ ನಿಂತೇ ಹೋಗುತ್ತೆ. ಇನ್ನೊಂದು ಹೇಳಿದಾನೆ, ಭೂಮಿಯ ಮೇಲೆ ಯಾವ ಸಮಯ ಸೂಚಿಸುತ್ತದೋ ಅದೇ ಸಮಯವನ್ನು ಸೂಚಿಸುತ್ತದೆ. ಸರಿಯಾದ ಉತ್ತರ, ಭೂಮಿ ಮೇಲೆ ಯಾವ ಸಮಯವನ್ನು ಸೂಚಿಸುತ್ತೋ ನೀವು ಆ ಆಂದೋಲಿಸುವಂಥ ಸ್ಟ್ರಿಂಗ್ಗಳನ್ನ ಗಡಿಯಾರದವನ್ನು ನೀವು ಎಷ್ಟೇ ಆಳವಾದ ಗಣಿಗೆ ತಗೊಂಡು ಹೋದರೂ ಅದರ ಸಮಯ ಬದಲಾವಣೆ ಆಗುವುದಿಲ್ಲ. ಗೆಳೆಯರೆ, 85ನೇ ಪ್ರಶ್ನೆ ನೋಡಿ, ಗಡಿಯಾರದಲ್ಲಿ ಕ್ವಾರ್ಟ್ಸ್ ಕ್ರಿಸ್ಟಲ್ ಅಥವಾ ಕ್ವಾರ್ಟ್ಸ್ ಹರಳನ್ನು ಬಳಸ್ತೀವಿ, ಅದು ಯಾವ ಪರಿಣಾಮವನ್ನು ಆಧರಿಸಿದೆ? ಯಾವ ಪರಿಣಾಮವನ್ನು ಆಧರಿಸಿದೆ? ಸರಿಯಾದ ಉತ್ತರ ಫೈಝೋ ಎಲೆಕ್ಟ್ರಿಕ್ ಎಫೆಕ್ಟ್. ಗಡಿಯಾರದ ಕ್ವಾರ್ಟ್ಸ್ ಹರಳುಗಳು ಫೈಝೋ ಎಲೆಕ್ಟ್ರಾನಿಕ್ ಪರಿಣಾಮಗಳನ್ನು ಆಧರಿಸಿದೆ. ನೆಕ್ಸ್ಟ್, ಬೆಸುಗೆ ಮಾಡಲು ಉಪಯೋಗಿಸುವಂತಹ ಅನಿಲ ಯಾವುದು? ಬೆಸುಗೆ ಮಾಡಲು ಬಳಸುವಂಥದ್ದು ಆಕ್ಸಿಜನ್ ಮತ್ತು ಅಸಿಟಲಿನ್. ಆಮ್ಲಜನಕ ಮತ್ತು ಅಸಿಟಲಿನ್ ಅನ್ನು ನಾವು ಬೆಸುಗೆ ಮಾಡಲು ಬಳಸ್ತೇವೆ. ಇದು most important and most repeated. ನೋಡಿ, ಅಂಟಿಕೊಳ್ಳದ ಅಡುಗೆ ಮಾಡುವ ಪಾತ್ರೆಗಳನ್ನು ಇವುಗಳಿಂದ ಲೇಪಿಸಲಾಗುತ್ತದೆ. ಇವುಗಳಿಂದ ಅಂಟಿಕೊಳ್ಳದ ಅಂದರೆ ನಾನ್ ಸ್ಟಿಕ್ ಅಂತ. ನಾನ್ ಸ್ಟಿಕ್ ಯಾವಪ್ಪವು? ಟೆಫ್ಲಾನ್. ಟೆಫ್ಲಾನ್ ಫಾರ್ ಎಕ್ಸಾಂಪಲ್, ನೀವು ಕುಕ್ಕರ್ ಹ್ಯಾಂಡ್ಲ್ಗಳು ನೋಡಿರ್ಬೋದು, ಅಥವಾ ಟೀ ಕಾಫಿ ಮಾಡುವಂಥ ಇವಾಗಿನ ಹ್ಯಾಂಡ್ಲ್ಗಳು ನೋಡು, ಅವೆಲ್ಲವೂ ಪ್ಲಾಸ್ಟಿಕ್ಗಳೇ. ಆದರೆ ಅವನ್ನ ಟೆಫ್ಲಾನ್ ಥರ ಬರ್ತವೆ, ಅಂದರೆ ಅಂಟಿಕೊಳ್ಳುವುದಿಲ್ಲ ಅವು. ಸೊ ಅವು ಟೆಫ್ಲಾನ್. ನೀವು ಆಪ್ಷನ್ಸಲ್ಲಿ ಇಲ್ಲಿ ಕೊಟ್ಟಿದ್ದಾನೆ PVC, polyester, polystyrene ಅಂತ, ಕನ್ಫ್ಯೂಸ್ ಆಗ್ಬಾರ್ದು. ಟೆಫ್ಲಾನ್ ನಾನ್ ಸ್ಟಿಕ್ ಅಂತ ಬಂದುಬಿಟ್ರೆ ಮುಗೀತು. ನಾನ್ ಸ್ಟಿಕ್ ಯಾವಪ್ಪ ಅಂದರೆ ಟೆಫ್ಲಾನ್. ಅಂಟಿಕೊಳ್ಳದ ಅಡುಗೆ ಮಾಡುವ ಪಾತ್ರೆಗಳು ಟೆಫ್ಲಾನ್. ನೆಕ್ಸ್ಟು 89ನೇ ಪ್ರಶ್ನೆ ನೋಡಿ ಇಲ್ಲಿ, ಟ್ರಾನ್ಸಿಸ್ಟರ್ ತಯಾರಿಕೆಯಲ್ಲಿ ಉಪಯೋಗಿಸುವಂತಹ ಎರಡು ಮೂಲದ್ರವ್ಯಗಳು, ಟ್ರಾನ್ಸಿಸ್ಟರ್ಗಳು, ಸೆಮಿಕಂಡಕ್ಟರ್ಗಳು, ಸಿಲಿಕಾನ್ ಮತ್ತು ಜರ್ಮೇನಿಯಂ. ಸಿಲಿಕಾನ್ ಮತ್ತು ಜರ್ಮೇನಿಯಂ. ನೆಕ್ಸ್ಟು LPGಯಲ್ಲಿ ಮುಖ್ಯವಾಗಿ ಇರುವಂಥವು ಪ್ರೊಪೇನ್ ಮತ್ತು ಬ್ಯೂಟೇನ್. ಇವೆಲ್ಲ ಮೋಸ್ಟ್ ರಿಪೀಟೆಡ್ ಪ್ರಶ್ನೆಗಳು, ನಾನು ಜಾಸ್ತಿ ಎಕ್ಸ್ಪ್ಲನೇಷನ್ ಹೇಳಕ್ಕೆ ಹೋಗಲ್ಲ, ನಿಮಗೆಲ್ಲ ಗೊತ್ತಿರ್ತವೆ. ಎಕ್ಸ್ಪ್ಲನೇಷನ್ ಹೇಳುವಂಥ ಮಾತ್ರ ಹೇಳ್ತಾ ಹೋಗೋಣ. LPGಯಲ್ಲಿ ಮುಖ್ಯವಾಗಿರುವ ಪ್ರೋಪೇನ್ ಮತ್ತು ಬ್ಯೂಟೇನ್.
ಇಲ್ಲಿ ನೋಡಿಗಳೇ, ಹೇಗೆ ಫ್ಯಾನು ರೆಕ್ಕೆಗಳೊಂದಿಗೆ ಸಂಬಂಧ ಹೊಂದಿದೆಯೋ ಅದೇ ರೀತಿಯಾಗಿ ಬೈಸಿಕಲ್ ಚಕ್ರವು ಯಾವುದರೊಂದಿಗೆ? ಬೈಸಿಕಲ್ ಚಕ್ರಗಳು ಹಾರೆಗಳು, ಸ್ಪೋಕ್ಸ್ ಅಂತ ಕರಿತೀವಲ್ಲ ಅವು. ನೆಕ್ಸ್ಟು ನೋಡಿ, ಇಲ್ಲಿ ಯಾವ ವಿಧವಾದ ಟ್ರಾನ್ಸಿಸ್ಟರ್ ವಿದ್ಯುತ್ ಪ್ರವಾಹ ಮುಖ್ಯವಾಗಿ ರಂಧ್ರಗಳಿಂದ ಕಾರಣವಾಗಿದೆ? ರಂಧ್ರ ಹೋಲ್. ನೋಡ್ರಿ, ಇಲ್ಲಿ PNP transistor ಅಂತ ಕೊಟ್ಟಿದ್ದಾನಲ್ಲ, ಇದು ಎರಡು ಪಿ, ಇಲ್ಲೊಂದು ಪಿ, ಇಲ್ಲೊಂದು ಪಿ ಬಂತು ಅಂದರೆ ಇದು ಮೆಜಾರಿಟಿ ಕ್ಯಾರಿಯರ್ಸ್ are the hole. ಇಲ್ಲಿ NPN ಅಂತ ಬಂದಿಲ್ಲ, ಇಲ್ಲಿ ಮೆಜಾರಿಟಿ ಕ್ಯಾರಿಯರ್ಸ್ are the electrons. ನಿಮ್ಗೆ ಅಕಸ್ಮಾತ್ ಇಲ್ಲಿ ಯಾವ ವಿಧವಾದ ಟ್ರಾನ್ಸಿಸ್ಟರ್ ವಿದ್ಯುತ್ ಪ್ರವಾಹವು ಮುಖ್ಯವಾಗಿ ಎಲೆಕ್ಟ್ರಾನ್ನ ಕಾರಣದಿಂದ ಆಗಿದೆ ಅಂತ ಕೇಳಿದರೆ NPN ಆಗ್ತತೆ. ಯಾವ ವಿಧವಾದ ಟ್ರಾನ್ಸಿಸ್ಟರ್ ವಿದ್ಯುತ್ ಪ್ರವಾಹದಲ್ಲಿ ರಂಧ್ರ ಅಂತ ಕೊಟ್ಟರೆ PNP, electrons ಅಂತ ಕೊಟ್ಟರೆ NPN transistor ಆಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ಕೌಂಟ್ರ್ ಫ್ಲಿಪ್ ಫ್ಲಾಪು ಎನ್ ಫ್ಲಿಪ್ ಫ್ಲಾಪ್ನ ಒಂದು ಕೌಂಟ್ರು ಎನ್ ಫ್ಲಿಪ್ ಫ್ಲಾಪ್ಗಳನ್ನು ಹೊಂದಿದೆ. ಹಾಗಾದರೆ ಆ ಸ್ಟೇಟ್ಗಳನ್ನು ನಾವು ಯಾವ ರೀತಿಯಾಗಿ ಡಿವೈಡ್ ಮಾಡ್ತೀವಿ ಅಂದರೆ ನಮಗೆ ಗೊತ್ತಿಲ್ಲ ಎಷ್ಟು ನಮೂನೆ ಫ್ಲಿಪ್ ಫ್ಲಾಪ್ಗಳಿದ್ದಾವೆ ಅಂತ. ಅದನ್ನು 2 ಪವರ್ ಎನ್ ಅಂತ ಕರಿತೇವೆ, 2 power n. For example, flip ಫ್ಲಾಪ್ಗಳು ನಾಲ್ಕಾದರೆ 2 power 4 ಅಂತ ಮಾಡಿ ನಾವು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗಿ. ಅದೇ ಫ್ಲಿಪ್ ಫ್ಲಾಪ್ಗಳು ಐದು ಫ್ಲಿಪ್ ಫ್ಲಾಪ್ಗಳಾದರೆ 2 ಪವರ್ 5 ಅಂತ ಹಾಕ್ಕೊಂಡು ನಾವು ಕ್ಯಾಲ್ಕುಲೇಷನ್. ಇದು general formula, 2 power n, 2 power n. Next, the velocity factor of the transmission line ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ. ಡಿಪೆಂಡ್ಸ್ ಆನ್ the ಯಾವುದ್ರ ಮೇಲೆ? Relative permeability of the dielectrics, relative permeability of the dielectrics. ನಾವು ವೆಲಾಸಿಟಿ ಫ್ಯಾಕ್ಟರ್ ಡಿಪೆಂಡ್ ಆಗಿರೋದು relative permeability of the dielectrics. Next ಗೆಳೆಯರಲ್ಲಿ, I plus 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 I ಅಂತ ಹೇಳಿದ್ರೆ ಅದಕ್ಕೆ ಯಾವುದಕ್ಕೆ ಸಮ ಅಂದರೆ I is equal to I plus 1. ಇವೆಲ್ಲ ಎಲೆಕ್ಟ್ರಾನಿಕ್ಸ್ ಪ್ರಶ್ನೆಗಳು, ಎಲ್ಲೂ ಕೇಳಿಲ್ಲ ಇದುವರೆಗೂ. ಇದೇ ಪ್ರಶ್ನೆ ಪತ್ರಿಕೆ ಬಿಟ್ಟರೆ ಬೇರೆ ಪ್ರಶ್ನೆ ಪತ್ರಿಕೆಗಳು ಕೇಳಿಲ್ಲ, ನೆನ್ಪಿಟ್ಕೊಳ್ಳಿ. ಕೆಲವೊಂದು ಮಿಸ್ ಆಗಿ ಬಂದರೂ ಬರ್ಬೋದು. I plus plus I ಅಂದರೆ I is equal to I plus 1. Next Henry, ಇದು ಸಮೇತ ಎಲೆಕ್ಟ್ರಾನಿಕ್ಸ್ ಪ್ರಶ್ನೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಕೆಲವೊಂದು ಕೇಳ್ತಾ ಇರ್ತಾನೆ. ಹೆನ್ರಿ ಇದಕ್ಕೆ ಸಮ, Henry is equal to weber per ampere. Henry ಅಂದರೆ ವೇಬರ್ ಪರ್ ಆ್ಯಂಪಿಯರ್. ಹೇಳಿದ್ರೆ ಇನ್ನೂ ಪ್ರಶ್ನೆ ಪತ್ರಿಕೆಗಳು ನಾನು ಬಿಡಿಸ್ತಾ ಹೋಗ್ತೀನಿ. ಮೋಸ್ಟ್ ಇಂಪಾರ್ಟೆಂಟು ರೀಸೆಂಟ್ ಆಗಿರೋವು ಮತ್ತು ಓಲ್ಡ್ ಪ್ರಶ್ನೆ ಪತ್ರಿಕೆಗಳು, ಸಬ್ ಇನ್ಸ್ಪೆಕ್ಟರ್ವು, ಕಾನ್ಸ್ಟೇಬಲ್ನವೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗ್ತೇನೆ. ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.